ಅಭಯ ಸಂಜೀವಿನಿ ಸ್ವಸಹಾಯ ಸಂಘ ಅಮ್ಮುಂಜೆ. ಆಟಿಡೊಂಜಿ ದಿನ. ಆ ದುಂಬುದ ಆಟಿದ ಕಾಲುಡು ಎಂಚಿನ ಅಟ್ಟಿಲ್ ಮಲ್ತೊಂದಿಚ್ಚಾರ. ಕಷ್ಟದ ದಿನವು ಆ ದಿನ ಅವೇನು ಕೂಡ ನಮ್ಮ ದುಂಬುದ ಪೀಳಿಗೆಗೆ ತೆರಿಪಾವಡು, ಆಯ್ತ ನೆನೆ ಪುಟ್ಟವಡು ಅಂತಿನ ಉದ್ದೇಶಡು ಅಭಯ ಸಂಜೀವಿನಿ ಸ್ವಸಹಾಯ ಸಂಘ ಅಮ್ಮುಂಚೆ ಇಂಥ ದಿನಟು ಆಟಿಡೊಂಜಿನ ಆಚರಣೆ ಮಲ್ತೊಂದುಂಡು. ಐಟ್ಲ ವಿಶೇಷವಾದ ನಾನಾ ಬಗೆತ ಕಜಿಪುಲು, ಆಟಿಗೋಸ್ಕರ ತಯಾರು ಮಲ್ದಿನಂಚೆ ಕಜಿಪುಲು. ನಮ್ಮ ಪೊಂಜೋನಗ್ಲು ಒಟ್ಟಾದ ಮಲ್ದಿನಿ ಓಲೋಲು ನಾಡ್ದು ಪತ್ತೊಂಬೈತೇರು. ಅಂಚಾದ ಐತ ಪರಿಚಯ ವರ ಮಲ್ಪುಗ. ಒಂದು ಕಂಚಳ ಬೋಡಿ, ಭಾರಿ ಎಡ್ಡೆ ಫುಡ್ ಆರೋಗ್ಯಗ್. ಒಂತ ಹೀಟವು ಐಡ್ದು ಬೊಕ್ಕ ತೇವುದ ಚಟ್ನಿ, ತೇವು ಪನ್ನ ಕೆಸವು ಐತ ಚಟ್ನಿ. ಹೆಸರು ಬೇಳೆ ಕೋಸಂಬರಿ, ಒಂದು ಜೀವಗಂದ್ರೆ ತಂಪು ಕೊರ್ಪುಂಡು. ಜೋಳದ ಕೋಸಂಬರಿ ಉಂದ ತಂಪು ಕೊರ್ಪುಂಡು. ಕುಕ್ಕು ಚಟ್ನಿ ಒಂದು ಜೀರ್ಣಶಕ್ತಿಗೆ ಭಾರಿ ಎಡ್ಡೆ. ಪೀರದ ಚಟ್ನಿ ಒಂದು BP ಲೋ ಇತ್ತಿನಗಲೇ ಭಾರಿ ಎಡ್ಡೆ. ತಿಮರೆ ಚಟ್ನಿ ಬುದ್ಧಿಶಕ್ತಿಗೆ ಮಸ್ತ್ ಎಡ್ಡೆ. ಉರ್ದ ಚಟ್ನಿ ಉಣಸ್ ಮಲ್ಪೆರೆ ಸೂಪರ್ ಆಪುಂಡು. ಕುಡುತ ಚಟ್ನಿ ಉಂದುಲ ಅಂಚೆನೆ ದುಂಬುದ ಕಾಲೋಡು ಕುಡು ಬೇಯ್ಪಾದು ಪನಗ ಅವೇನ್ ದಿತ್ತದ ಚಟ್ನಿ ಮಲ್ತ ಇತ್ತೆರಿಗೆ. ಎಟ್ಟಿ ಚಟ್ನಿ ಒಂದು ನಾನ್ ವೆಜ್ ಪ್ರಿಯರಿಗೆ ಮಾತ್ರ. ಅಂಚನೆ ಒಂದು ಕಂಚಲ ಸುಕ್ಕ, ಒಂದು ಕೈಪೆ ಕೈಪೆ ಅಂಡಲ ಆರೋಗ್ಯಕ್ಕೆ ಭಾರಿ ಎಡ್ಡೆಗೆ. ಅಂಚನೆ ನುಗ್ಗೆ ಸೊಪ್ಪು ಸುಕ್ಕ, ಒಂದೆಟ್ಟು ಕ್ಯಾಲ್ಸಿಯಂ ಪವರ್ ಉಂಡು ಪನ್ಪೇರು. ಒಂದು ಪೂರ ನಂಗೆ ಕಿತ್ತೆ ಗೊತ್ತಾಪಿನಿ. ದುಂಬುದಾಗಲು ದಾಲ ವಿದ್ಯೆ ಕಲ್ದು ಜಿಡ್ಲ ಅವೇನು ಪೂರ ತೆರಿಯೊಂದಿರು. ತೊಜಂಕ್ ಸುಕ್ಕ, ಈ ತೊಜಂಕ್ ಪನ್ನಾಗ ಅಲ್ಪ ಅಲ್ಪ ಉಪ್ಪುನಿ ಖಾಲಿ ಈ ಟೈಮ್ ಮಾತ್ರ ಆಪಿನವು ಅವೇನು ಸುಕ್ಕ ಮಲ್ದೇರು. ಪತ್ರೊಡೆ ಕೆಸವು ತೇವುದ ಇರೇಟ್ ಪತ್ರೊಡೆ ಮಲ್ದೇರು. ಉಪ್ಪಡ ಬಚ್ಚಿರಿ, ಉಪ್ಪಡ ಬಚ್ಚಿರಿ ಬಂದಾಗ ಈ ಪೆಲಕಾಯ್ದ ಒಂದೇನು ಉಪ್ಪು ನೀರಿಗೆ ಪಾಡ್ದು ಉಪ್ಪೇರು. ಅವೇನು ಉಪ್ಪು ನೀರು ದೆತ್ತದು ಪಚ್ಚಿರು ಪನ್ನಗ ಅವೇನು ಸುಕ್ಕ ಮಲ್ಪು ಉಪ್ಪಾಡು ಪಚ್ಚಿರು ಪನ್ಪೇರು ಐಕ್. ಪತ್ರೊಡೆ ಸುಕ್ಕ, ಈ ಪತ್ರೊಡೆ ಮಲ್ತ ಇವಾಗ ಅವೇನು ಸುಕ್ಕ ಮಲ್ಪು ನಂಚಿನ ಟೇಸ್ಟೇ ಬೇತೆ. ಒಂದು ಎಟ್ಟಿ ಸುಕ್ಕ. ಐಡ್ದು ಬೊಕ್ಕ ಅಪ್ಪದಡ್ಡೆ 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 ಒಂದು ಗುಳಿ ಗುಳಿ ಕಾವಲಿಟ್ಟು ಮಲ್ಪುನಂಚಿನ ಅಪ್ಪದಡ್ಡೆ. ಒಂದು ಮಂಜಲ್ ಏತ ಗಟ್ಟಿ, ಒಂದಕ್ಕೆ ಭಾರಿ ಮರ್ಯಾದೆ ಉಂಡು. ಪರ್ವ ಪಂಚಮಿಗೆ ಮಂಜಲ್ ಏತ ಗಟ್ಟಿ ಅವಳು ಎನ್ಲೆ ದುಂಬುದಗಲು ಆ ಮಂಜಲ್ ದಿರಟು ಏತ ಆರೋಗ್ಯ ಶಕ್ತಿ ಉಂಡು ಪನ್ಪುನಂಚಿನ ತೆರಿದೇರು. ಅಂಚನೆ ಚಿಲ್ಮಿಂದ ಅಡ್ಡೆ, ಒಂದೆಟ್ಲ ಪೆಲಕಾಯ್ದ ಒಂದೆಟ್ಟು ಚಿಮುಣಿದ ಲೆಕ್ಕ ಮಲ್ತದು ಐಟ್ ಅಡ್ಡೆ ಮಲ್ಪುನ. ಬೊಕ್ಕ ಒಂದು ತೇವು ಪಪ್ಪೆ ಸೂರ್ಣಗಸಿ ಮಿಕ್ಸಿಂಗ್ ಎಂಚ ಉಂಡು ಪನ್ನಗ ತಂಪು ಬೊಕ್ಕ ಉಷ್ಣ ಆಯಾಪಿನಂಚಿನ ರಡ್ಡು ಫುಡ್ ಒಟ್ಟು ಮಲ್ತದು ಮಲ್ದೇರು. ಕೋರಿ ಸುಕ್ಕ, ಗುಜ್ಜದ ಗಟ್ಟಿ, ಗುಜ್ಜದ ಗಟ್ಟಿ ಲಂಚನೆ ಆ ಅವು ಪೂರ ಈ ಭೂತಗಾವಂದೇ ಗುಜ್ಜದ ಗಟ್ಟಿ ತಿಂಡ್ರೆ ಇಜ್ಜಿಗೆ. ಅಂಚ ಐದು ಬೊಕ್ಕ ಗುಜ್ಜದ ಗಟ್ಟಿ ತಿಂದ್ವಿನಿ. ಕಡಲೆ ಬೇಳೆದ ಪಾಯಸ ಬಾರಿ ತಂಪುಂಡು. ಅಂಚು ಬಲೆ ಲಾಡುಂಡು ಅಲ್ಲೇ ಲಾಡ್ ಬಾರಿ ಎಡ್ಡೆ ಉಂಡು. ಮೊಗಲು ಮಲ್ದಿನ ಅಂದ ಆತನ ಡೌಟ್ ಉಂಡು ಎಂಕ್ ಮಾತ್ರ ಲಾಡ್. ಒಂದು ಕುಡುತ ಸಾರು, ಕುಡುತ ಸಾರು ಅಂತ ಸೂಪರ್ ಬುಡಿ. ಉರುಪೆಲ ತನುಪುಗು ಕುಡುತ ಸಾರು ಮಲ್ತಂಡ ಅವು ಬಾರಿ ಐಕ್ ಬೇತೆ ಓಲ ಬೊಡ್ಚಿಗೆ. ಅಂಚ ಉರುಪೆಲ ತನುಪು ಮಲ್ದೇರು.
ಮೆಂತೆ ಗಂಜಿ ಒಂದು ಜೀವಗೂ ಭಾರಿ ತಂಪು. ಕರ್ಕಟಕ ಅಮಾಸೆ ದಾನಿ ಕಷಾಯ ಬಾರಿ ಬೊಕ್ಕ ಮೆಂತೆದ ಗಂಜಿ ತಿನ್ನೋಡ್ಗೆ. ಅಂಚ ಮಾನನ ಮಂದಪುರ ಐಟಮ್ ಮಲ್ದೇರು. ಈ ಕಾರ್ಯಕ್ರಮಕ್ಕೂ ನಮ್ಮ ಯುವ ವಿಚಾರ ವೇದಿಕೆದ ಅಧ್ಯಕ್ಷರು ಬೊಕ್ಕ ನಮ್ಮ ಉಪ್ಪೂರು ವ್ಯವಸಾಯ ಸೇವಾ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂಚ ಸಂದೀಪ್ ಶೆಟ್ಟರ್ ಬೈದೇರು, ಎಡ್ಡೆ ಫೋಟೋಗ್ರಾಫರ್ అయినంచిన ರವಿ ಬೈದೇರು, ನಂಗೆ ಪೂರ ವಿದ್ಯೆ ಕಲ್ಪ అయినంచిన ಟೀಚರ್ ಬೈದೇರು, ಟೀಚರ್ ಸುಜಾ ಟೀಚರ್ ಬೈದೇರು, ಬೊಕ್ಕ ಉದ್ಯಮಿಲಾಯಿನಂಚಿನ ಮಂಜತಣ್ಣೆ ನಮ್ಮ ಒಟ್ಟು ಗುಲ್ಲೇರು, ಯೋಗೀಶ್ ಕೊಳವಗಿರಿ ನಮ್ಮ ಒಟ್ಟು ಗುಲ್ಲೇರು. ಈ ಮೊಕ್ಕಲ್ನ ಈ ಕಾರ್ಯಕ್ರಮಕ್ಕೂ ನಿಗಲ್ನ ತಾಟಿದ ಒಂಜಿ ಪೊರ್ಲುದ ಸಪೋರ್ಟ್.
ತುಳುವನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಟ್.